Hello hi friends, welcome to my channel Pavithra's World. ನಾನಿವತ್ತು ಈ ವಿಡಿಯೋದಲ್ಲಿ ನನ್ನ ಸಂಡೇ ರೊಟೀನ್ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಬನ್ನಿ ವಿಡಿಯೋ ಒಳಗೆ ಹೋಗೋಣ. ಮಾರ್ನಿಂಗ್ ಎದ್ದಿದ ತಕ್ಷಣ 3 ಜನಕ್ಕೆ ಬೂಸ್ಟ್ ಹಾಕಿದ್ದೀನಿ. ನಾನು ಹಸ್ಬೆಂಡ್ ಕಾಫಿನೇ ಕುಡಿಯೋದು, ಇವತ್ತು ಬೂಸ್ಟ್ ಕುಡಿಯೋಣ ಅಂತ ಹೇಳಿ ಬೂಸ್ಟ್ ಹಾಕಿದ್ದೀನಿ. ಸರಿ, ಬಿಸಿ ಬಿಸಿಯಾಗಿ ಬೂಸ್ಟ್ ಕುಡಿದು ನಾನು ಬ್ರೇಕ್ಫಾಸ್ಟ್ ರೆಡಿ ಮಾಡ್ತಾಯಿದ್ದೀನಿ. ಎಣ್ಣೆ, ಸಾಸಿವೆ, ಜೀರಿಗೆ ಮತ್ತು ಕಡಲೆಬೇಳೆ, ಉದ್ದಿನಬೇಳೆ, ಕಡಲೆಕಾಯಿ ಬೀಜ ಹಾಕಿ ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ಅವಲಕ್ಕಿ ಮಾಡ್ತಾಯಿದ್ದೀನಿ ನಾನಿವತ್ತು. ಅದು ಚೆನ್ನಾಗಿ ಫ್ರೈ ಆಗಲಿ. ಫ್ರೈ ಆದಮೇಲೆ ನಾನು ಹಸಿಮೆಣ್ಸಿನ್ಕಾಯಿ, ಕರಿಬೇವು ಮತ್ತು ಈರುಳ್ಳಿನ ಕಟ್ ಮಾಡಿ ಇಟ್ಟಿದ್ದೀನಿ. ಅದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈಗ ಟೊಮೆಟೊನ ಕಟ್ ಮಾಡಿ ಹಾಕ್ಕೊತೀನಿ. ಅದ್ರ ಜೊತೆಗೆ ಸಾಲ್ಟು ಮತ್ತು ಅರ್ಶಿನದ ಪುಡಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಇದು ಚೆನ್ನಾಗಿ ಎಣ್ಣೆ ಬಿಟ್ಟು ಬಂದಮೇಲೆ ನಾನು ತೊಳೆದಿಟ್ಟಿರೋಂಥ ಅವಲಕ್ಕಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ನಾನು ಇದಕ್ಕೆ ಕೊತ್ತಂಬರಿ ಸೇರಿಸಿಲ್ಲ, ಬೇಕನ್ನೋರು ಸೇರಿಸ್ಕೊಳ್ಳಿ. ಅವಲಕ್ಕಿ ಎಲ್ಲರಿಗೂ ಗೊತ್ತಿರೋ ವಿಷಯನೇ, ಅದಕ್ಕೆ ನಾನು ಸ್ಪೀಡಾಗಿ ತೋರಿಸಿದ್ದೀನಿ ಅಷ್ಟೇ ವಿಡಿಯೋಗೋಸ್ಕರ. ಹಾಲು ತಂದಿದ್ದೀನಿ, ಹಾಲು ಕಾಯಿಸ್ಬೇಕು. ಆಮೇಲೆ ಕಾಯಿಸ್ಕೊಳ್ಳೋಣ ಅಂದರೆ ತುಂಬ ಕೆಲಸ ಇದೆ. ಈ ಕೌಂಟರ್ ಟಾಪೆಲ್ಲ ಮಾತ್ರ ಸ್ಟವ್ವು ಅದೆಲ್ಲ ಕ್ಲೀನ್ ಮಾಡಿದ್ದೀನಿ. ಪಾತ್ರೆ ಸ್ಯಾಟರ್ಡೇ ನಾನು ತೊಳೆದಿದ್ದಿಲ್ಲ, ಅದು ತುಂಬಾ ಸೇರೋಗಿದೆ, ತುಂಬ ಅಂದರೆ ತುಂಬಾ ಆಗೋಗಿದೆ. ಅದನ್ನೆಲ್ಲ ತೊಳಿಬೇಕು. ಅದು ತೊಳೆಯೋಕ್ಕೆ ಮುಂಚೆ ನಾನು ಹಾಲಲ್ಲಿ ಸೋಫಾ ಎಲ್ಲ ಉದುರಿ ಕ್ಲೀನ್ ಮಾಡಾಯಿತು. ಎಲ್ಲನೂ ಒರೆಸಿ ಕ್ಲೀನ್ ಮಾಡಿಟ್ಟಿದ್ದೀನಿ. ಬೆಡ್ಡೆಲ್ಲ ಕ್ಲೀನ್ ಮಾಡಿಟ್ಟಿದ್ದೇನೆ. ಕೆಲಸ ಹೊರಗಡೆ ಪೂರ್ತಿ ನಾನು ಕ್ಲೀನ್ ಮಾಡೋದೆಲ್ಲ ಅದರ ಜಾಗದಲ್ಲಿಟ್ಟು ಕ್ಲೀನ್ ಮಾಡಿದ್ದೀನಿ. ಈಗ ಪಾತ್ರೆ ತೊಳೆದು ಗುಡಿಸಿ ಒರೆಸ್ಬೇಕು. ನಾನು ಯಾವಾಗಲೂ ಅಷ್ಟೇ ಕೆಲಸ ಇತ್ತಂದರೆ ಪಾತ್ರೆ ತೊಳೆಯೋದು ಈ ರೀತಿ ಫಸ್ಟ್ ಎಲ್ಲನೂ ಅದರ ಜಾಗದಲ್ಲಿ ಇಟ್ಬಿಟ್ಟು ಆಮೇಲೆ ಬಂದು ಪಾತ್ರೆ ತೊಳೆದೀನಿ. ಪಾತ್ರೆ ತೊಳೆದಾಯಿತು ನೋಡಿ. ಅದು ತುಂಬಾ ಪಾತ್ರೆ ಏನು ಇರೋದಿಲ್ಲ, ಅಂದರೆ ಅದೇ ಕುಕ್ಕರು ಅಂತ ದೊಡ್ಡ ದೊಡ್ಡ ಐಟಮ್ಸು ಏನಂದರೆ ಹಾಲಿಂದು ಅದೆಲ್ಲ ಹಾಕಿದ್ದಾಗ ಅದ್ರ ಮೇಲೆ ತಟ್ಟೆಗಳೆಲ್ಲ ಇಟ್ಟರೆ ತುಂಬ ಕಾಣಿಸುತ್ತೆ. ಈಗ ನಾನು ಪಾತ್ರೆ ಎಲ್ಲ ತೊಳೆದು ಅಲ್ಲಿ ಕೌಂಟರ್ ಟಾಪೆಲ್ಲ ಒರೆಸಿದ್ದು ಫಸ್ಟೇ ಆಗಿತ್ತು. ಈಗ ಮನೆ ಗುಡ್ಸ್ಕೊಂಬರ್ತಾಯಿದ್ದೀನಿ. ನೋಡಿ ಎಷ್ಟು ಪೇಪರು ಅದು ಇದು ಅಂತ ಇರುತ್ತೆ, ತುಂಬಾ ಧೂಳು ಬೇರೆ ಆಗುತ್ತೆ ಮನೆ ಡೈಲಿ ಗುಡಿಸಿದ್ರೇನು. ಈಗ ಕ್ಲೀನಾಗಿ ಅದನ್ನೆಲ್ಲ ಗುಡಿಸಿ ಬಾಚ್ಕೋತೀನಿ. ಮಗನ ಶೂ ಎಲ್ಲ ಒಗೆದಿಟ್ಟಿದ್ದೆ, ಅದನ್ನು ಹೊರಗಡೆ ಬಿಸಿಲಲ್ಲಿ ಇಡ್ತಾಯಿದ್ದೀನಿ. ಈಗ ಮನೆ ಒರೆಸ್ಕೊತೀನಿ. ಮನೆ ಒರೆಸಿ ಮುಗಿಸಿದ ಮೇಲೆ ನಾನು ಇಷ್ಟು ಕೆಲಸ ಮುಗಿಸಿದ ಮೇಲೆ ನಾನು ಹಾಲಿಗೆ ಕಾಯಿಸ್ತಾ ಇದ್ದೀನಿ. ಕಾಯಿಸ್ಬಿಟ್ಟು ಕಾಫಿ ಹಾಕ್ಕೋತೀನಿ. ನಾನು ಕೆಲಸ ಮಾಡೋ ಟೈಮ್ಗೆ ಇಲ್ಲ ಕೆಲಸ ಮುಗಿದ್ಮೇಲೆ ಕಾಫಿ ಬೇಕೇ ಬೇಕು. ಅದೊಂದು ಅಭ್ಯಾಸ ನಾನು ತಪ್ಸೋಕ್ಕಾಗಲ್ಲ. ಅದಕ್ಕೋಸ್ಕರ ಈಗ ಕಾಫಿ ಮಾಡ್ಕೋತಾ ಇದ್ದೀನಿ. ಕಾಫಿ ಮಾಡಿ ಈಗ ನಾನು ಹಾಲು ಕಾಯೋ ಅಷ್ಟರಲ್ಲಿ ನಾನು ತೊಳೆದಿಟ್ಟಿರೋ ಪಾತ್ರೆ ಎಲ್ಲ ಅದರ ಜಾಗಲ್ಲೇ ಎತ್ತಿಡ್ತಾ ಇದ್ದೀನಿ. ತೊಳೆಯೋದೊಂದು ಕೆಲಸ ಅಂದರೆ ಎತ್ತಿಡೋದು ಒಂದು ಕೆಲಸ, ಎರಡೂ ನನಗೆ ಇಷ್ಟ ಇಲ್ದಿರೋ ಕೆಲಸನೇ, ಬಟ್ ನಾನೇ ಮಾಡಬೇಕಲ್ವ, ಅದಕ್ಕೋಸ್ಕರ ಎಲ್ಲನೂ ಈಗಲೇ ಎತ್ತಿಟ್ಬಿಡೋಣ ಅಂತೇಳಿ ಎತ್ತಿಡ್ತಾ ಇದ್ದೀನಿ.
ಸ್ಪೀಡಲ್ಲಿ ಇಟ್ಟಿರೋದ್ರಿಂದ ವಿಡಿಯೋ ಇಷ್ಟು ಸ್ಪೀಡಾಗಿ ಹೋಗ್ತಾ ಇದೆ. ಕೆಲಸ ಮಾತ್ರ ತುಂಬಾ ನಿಧಾನವಾಗಿ ಲೇಟಾಗಿ ಮುಗೀತು ಕೆಲಸ. ಇವತ್ತು ನನಗೆ ಸಂಡೆ ಥರನೇ ಇದ್ದಿಲ್ಲ, ಯಾಕಂದರೆ ನಾರ್ಮಲ್ ಡೇಸ್ ಥರನೇ ತುಂಬಾ ಕೆಲಸ ಇತ್ತು. ಅದರಿಂದ ಮಗನೂ ಇಲ್ಲ, ಅತ್ತೆ ಮನೆಗೆ ಹೋಗಿದ್ದಾನೆ, ಅಲ್ಲೇ ಅಲ್ಲೇ ಇರ್ತಾನೆ, ಸಂಜೆ ಕರ್ಕೊಬರ್ತೀನಿ ಅಂದಿದ್ದಾರೆ. ಅದರಿಂದ ನಾನು ಒಬ್ಬಳೇ ಇರೋದ್ರಿಂದ ಕೆಲಸ ಏನೋ ಮಗ ಇಲ್ದಿದ್ದಾಗ ಕೆಲಸ ಮುಗೀತು ಬೇಗ. ಅವನಿದ್ರೆ ನಾನೊಂದು ಮಾಡ್ತಿದ್ರೆ ಅವನೊಂದು ಕೆಲಸ ಮಾಡ್ತಾ ಇರ್ತಾನೆ. ಈಗ ಎಲ್ಲ ಎತ್ತಿಟ್ಟಾಯಿತು. ಬೇಸನಿರೋ ನೀರನ್ನ ಚೆಲ್ಲಿಬಿಟ್ಟು ಅದನ್ನು ಹಿಂದೆ ವಾಷಿಂಗ್ ಮಿಷಿನ್ ಏರಿಯಾದಲ್ಲಿ ಇಟ್ಬಿಡ್ತೀನಿ ಬೇಷನ್ನ. ಮತ್ತು ಕೆಳಗೆಲ್ಲ ನೀರಾಗಿತ್ತು ತಟ್ಟೆ ಸ್ಟ್ಯಾಂಡಲ್ಲಿ ಹಾಕಿದ್ದು, ಅದೆಲ್ಲ ತೋರಿಸಿ ಒರೆಸ್ಬಿಟ್ಟು ಕೌಂಟರ್ ಟಾಪ್ ಮೇಲಿರೋ ನೀರೆಲ್ಲ ಒರೆಸ್ಬಿಟ್ಟು ಬಟ್ಟೆನ ಒಣಗಾಕ್ತೀನಿ. ಒಣಗಾಕ್ಬಿಟ್ಟು ಮತ್ತು ಈಗ ನಾನು ಹಾಲು ಕಾದಿತ್ತು ಅಷ್ಟೊತ್ತಿಗೆ. ಹಾಲು ಕಾದ ನಂತರ ನಾನು ಕಾಫಿ ಹಾಕ್ಕೋತಾ ಇದ್ದೀನಿ. ಈಗ ಕುತ್ಕೊಂಡು ರಿಲ್ಯಾಕ್ಸಾಗಿ ಫೋನ್ ನೋಡ್ತಾನೋ ಇಲ್ಲೋ ಟಿವಿ ನೋಡ್ತಾನೋ ಕಾಫಿನ ಕುಡಿದ್ಬಿಟ್ಟು ನಾನು ನೆಕ್ಸ್ಟು ವಾಶ್ ಬೇಸಿನ್ ತೊಳಿಬೇಕಾಗಿತ್ತು, ಮತ್ತು ವಾಶ್ರೂಮೆಲ್ಲ ತೊಳೆಯೋ ಕೆಲಸ ಇತ್ತು. ಈಗ ಕಾಫಿ ಎಲ್ಲ ಕುಡ್ದು ಮುಗಿಸಿ ನಾನು ಬಂದು ಹೊರಗಡೆ ಇರೋಂಥ ಶಿಂಕನ್ನು ತೊಳಿತಾ ಇದ್ದೀನಿ. ಇದನ್ನು ತೊಳೆದ್ಬಿಟ್ಟು ಹಾಲಲ್ಲಿ ಒಂದು ಟಾಯ್ಲೆಟ್ ಇದೆ, ಅದು ಮತ್ತು ಬೆಡ್ರೂಮಲ್ಲಿ ಅಟ್ಯಾಚ್ಡ್ ಟಾಯ್ಲೆಟು ಬಾತ್ರೂಮು, ಅದೆರಡನ್ನು ತೊಳೆದ್ಬಿಟ್ಟು ಸ್ನಾನ ಮಾಡ್ಕೊಂಡು ಮುಗಿಸ್ಕೊಂಬಂದಿದ್ದೀನಿ ನಾನು. ಬಂದ ನಂತರ ಈಗ ನಾನು ಬಟ್ಟೆ ಹಾಕ್ತಾಯಿದ್ದೀನಿ. ಬಟ್ಟೆ ಒಂದು ಲೋಟ್ ಇತ್ತು, ಅದನ್ನು ಹಾಕಿದ್ದೀನಿ. ಹೊರ್ಗಡೆನೂ ಒಣಗಿಸಿದ್ದೆ, ಅದನ್ನೆಲ್ಲ ಈಗ ತೊಗೊಂಡು ಬಂದು ಮಡಚಿಡಬೇಕು. ಈಗ ತಂದು ಎಲ್ಲನೂ ಮಡಚಿಟ್ಟು ಅದರ ಜಾಗದಲ್ಲಿ ಎಲ್ಲನೂ ತೆಗೆದಿಟ್ಟಾಯಿತು. ಮಗನ ಅತ್ತೆ ಕರ್ಕೊಂಬಂದರು ನೋಡಿ, ವಿಡಿಯೋ ಮಾಡ್ತಾಯಿದ್ದೆ, ಆಟ ಆಡ್ತಾ ಏನೋ ಮಾತಾಡ್ತಾ ಇದ್ದಾನೆ. ಆ ಟೈಮಲ್ಲಿ ವಿಡಿಯೋ ಮಾಡಿದೆ. ಈಗ ವಿಡಿಯೋ ಮಾಡಿದ್ದು ಗೊತ್ತಾಯಿತು, ಅದಕ್ಕೋಸ್ಕರ ಹಂಗೆ ಮಾಡ್ತಾ ಇದ್ದಾನೆ.
ವಿಡಿಯೋ ಮಾಡ್ತಾ ಇದೀಯಾ ಅಂತ ಕೇಳ್ತಾ ಇದ್ದಾನೆ. ಚೂರು ಅವನ ಹತ್ರ ಆಟ ಆಡಿಬಿಟ್ಟು ಈಗ ಬಂದು ಬಟ್ಟೆ ಮುಗ್ದಿತ್ತು, ಅದನ್ನು ತೊಗೊಂಡೋಗಿ ಹೊರಗಡೆ ಒಣಗಾಕ್ಬಿಟ್ಟು ಬಂದೆ. ನಿಧಾನವಾಗಿ ಕೆಲಸ ಮುಗಿಸಿರೋದ್ರಿಂದ ಸಂಜೆ ಆಗಿಬಿಟ್ಟಿತ್ತು. ಒಂದು 5:45 ಆಗಿಬಿಟ್ಟಿತ್ತು ನಾನು ಬಟ್ಟೆ ಒಗ್ಸೋಕ್ಕೆ. ನಾನು ಎಲ್ಲ ಕೆಲಸನೂ ಮುಗ್ದಿತ್ತು. ನಾಳೆ ಮಗುಗೆ ಸುತ್ಕ ತೆಗಿತಾ ಇದ್ದಾರೆ, ಅದಕ್ಕೋಸ್ಕರ ಹೋಗಬೇಕಾಗಿತ್ತು. ಅದಕ್ಕೆ ಇದು ಬೆಡ್ ತೊಗೊಂಡಿದ್ದೆ. ನನ್ನ ಮಗನಿಗೂ ಸೇಮ್ ಅದೇ ಥರ ಬೆಡ್ಡು ಸ್ಕೈ ಬ್ಲೂ ಕಲರಲ್ಲಿತ್ತು. ತುಂಬಾ ಕಂಫರ್ಟಬಲ್ ಆಗಿತ್ತು ಅವ್ನಿಗೆ ಮಲಗ್ಸೋಕ್ಕಂತೆಲ್ಲ. ಸೊ ಅದನ್ನೇ ತೊಗೊಳ್ಳೋಣ, ಬಟ್ಟೆ ಬೇಡ ಅಂತೇಳಿ ಅದನ್ನು ತೊಗೊಂಬಂದ್ರಿ. ಏನು ಡಿನ್ನರ್ ಬಂದು ಅತ್ತೆ ಮನೆಯಲ್ಲೇ ಮುಗಿಸ್ಕೊಂಬಂದಿದ್ರಿ. ಈಗ ಗಿಡಗಳಿಗೆ ನೀರು ಹಾಕ್ತಾಯಿದ್ದೀನಿ. ಮಾರ್ನಿಂಗ್ ಹಾಕಿದ್ರೆ ಅಲ್ಲಿ ನೀರೆಲ್ಲ ಹೊರಗಡೆ ಬರುತ್ತೆ ಅಂತ ಹೇಳಿ ಈಗಲೇ ಹಾಕ್ತೀನಿ ನೈಟಲ್ಲಿ. ಇದು ನನ್ನ ಸಂಡೇ ವ್ಲಾಗು. ನಿಮಗೆ ವಿಡಿಯೋ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.